ಗೆಳೆಯರೇ ನಮಸ್ಕಾರ, ಹೇಗಿದ್ದೀರಿ ಎಲ್ಲರೂ? ಗೆಳೆಯರೆ, ಇತ್ತೀಚೆಗೆ DK Shivakumar ಶಕ್ತಿ ಯೋಜನೆಯ ಬಗ್ಗೆ ಮಾತನಾಡಿ ಎ I C ಸಿಯ ಅಧ್ಯಕ್ಷ ಮಲ್ಲಿಕಾರ್ಜುನ್ ಖರ್ಗೆ ಅವರಿಂದ ಮಂಗಳಾರತಿಯನ್ನು ಮಾಡಿಸಿಕೊಂಡಿದ್ರು. ಖರ್ಗೆ ಅವರು ನೇರವಾಗಿ DK Shivakumar ಅವರಿಗೆ ಬೈದಿದ್ರು, ಯಾಕೆ ಈ ರೀತಿಯ ಗೊಂದಲ ಸೃಷ್ಟಿ ಮಾಡ್ತಿದ್ದೀಯಾ, ಅದು ಮಹಾರಾಷ್ಟ್ರ ಜಾರ್ಖಂಡ್ನಲ್ಲಿ ಚುನಾವಣೆ ನಡೀತಿದೆ, ಈ ಸಮಯದಲ್ಲಿ ಈ ಗೊಂದಲ ಬೇಕಿತ್ತಾ ಅಂತ ಖರ್ಗೆ ನೇರ ನೇರ ಮುಖಕ್ಕೆ ಉಗಿದಿದ್ರು. ಗೆಳೆಯರೆ, ಈಗ DK Shivakumar ಮತ್ತೆ ಶಕ್ತಿ ಯೋಜನೆಯ ಬಗ್ಗೆ ಮಾತಾಡಿದ್ದಾರೆ. ಆದರೆ ಈ ಬಾರಿ ಶಕ್ತಿ ಯೋಜನೆಯನ್ನು ಪರಿಷ್ಕರಣೆ ಮಾಡ್ತೀವಿ ಅಂತಲ್ಲ, ಅದರ ಬದಲಾಗಿ ಶಕ್ತಿ ಯೋಜನೆಯನ್ನು ವಿಸ್ತರಣೆ ಮಾಡ್ತೀವಿ ಅಂತ, ಗಂಡಸರಿಗೂ ಫ್ರೀ ಬಸ್ ಕೊಡ್ತೀವಿ ಅಂತ DK Shivakumar ಮಾತಾಡಿದ್ದಾರೆ. ಆದರೆ ಅದರ ಬಗ್ಗೆ ಸರ್ಕಾರದ ಮಟ್ಟದಲ್ಲಿ ಚರ್ಚೆ ನಡೀತಾ ಇದೆ ಅಂತ ಹೇಳಿದ್ದಾರೆ. ಇದು ಹೊಸ ಚರ್ಚೆಗೆ ಕಾರಣ ಆಗಿದೆ. ಮಾಧ್ಯಮಗಳಲ್ಲಿ ದೊಡ್ಡ ಮಟ್ಟದ ಸುದ್ದಿಯಾಗಿದೆ. ಗಂಡಸರಿಗೂ ಉಚಿತ ಬಸ್ ಸಿಗುತ್ತಾ ಅನ್ನೋ ನಿರೀಕ್ಷೆ ಗಂಡಸರಿಗೂ ಶುರುವಾಗಿಬಿಟ್ಟಿದೆ. ಯಾಕಂದ್ರೆ ಈ ಸರ್ಕಾರ ಬಂದ ದಿನದಿಂದಲೂ ಅನೇಕ ಗ್ಯಾರಂಟಿಗಳನ್ನ ಕೊಡ್ತಾ ಇದೆ. ಅದರಲ್ಲಿ ಅನ್ನಭಾಗ್ಯ ಬಿಟ್ಟರೆ ಬೇರೆ ಯಾವುದೇ ಯೋಜನೆ ಗಂಡಸರ ಪರವಾಗಿಲ್ಲ. ಒಂದಲ್ಲ ಒಂದು ರೀತಿ ಗಂಡಸರಿಗೆ ಹಾನಿಯಾಗೋ ಯೋಜನೆಗಳೇ. ಹೀಗಾಗಿ ಗಂಡಸರಿಗೆ ಸಹಜವಾಗಿ ಒಂದು ಆಸೆ ಹುಟ್ಕೊಂಡಿದೆ, ಸರ್ಕಾರ ನಮ್ಮ ಬಗ್ಗೆ ಯೋಚನೆ ಮಾಡುತ್ತಾ, ನಮಗೂ ಉಚಿತ ಬಸ್ ಕೊಡುತ್ತಾ, ಸರ್ಕಾರ ನಿಜವಾಗ್ಲೂ ಆ ರೀತಿ ಯೋಚನೆ ಮಾಡೋಕೆ ಸಾಧ್ಯತೆ ಇದೆಯಾ? ಗಂಡಸರಿಗೆ ಫ್ರೀ ಕೊಡುವ ಸ್ಥಿತಿಯಲ್ಲಿ ರಾಜ್ಯ ಸರ್ಕಾರದ ಆರ್ಥಿಕ ಸ್ಥಿತಿ ಇದೆಯಾ? ಇಲ್ಲ DK Shivakumar ಬಾಯಿ ಚಪಲಕ್ಕೆ ಈ ಮಾತುಗಳನ್ನ ಹೇಳಿದ್ರ? ಅಥವಾ ಸರ್ಕಾರದ ಮಟ್ಟದಲ್ಲಿ ಅಂತಹ ಚಿಂತನೆಗಳು ನಡೀತಿದೆಯಾ? ಈಗಿನ ಸಂದರ್ಭದಲ್ಲಿ ಗಂಡಸರಿಗೆ ಫ್ರೀ ಬಸ್ ಕೊಟ್ಟರೆ ಆರ್ಥಿಕ ಇಲಾಖೆಗೆ ಎಷ್ಟರ ಮಟ್ಟಿಗೆ ಹೊರೆ ಆಗುತ್ತೆ, ಸದ್ಯದ ಸಾರಿಗೆ ಸಂಸ್ಥೆಗಳ ಪರಿಸ್ಥಿತಿ ಏನಾಗುತ್ತೆ ಅನ್ನೋದನ್ನ ಈ ವಿಡಿಯೋದಲ್ಲಿ ತಿಳಿದುಕೊಂಡು ಬರೋಣ ಬನ್ನಿ. ಎರಡ್ ಸಾವಿರದ ಇಪ್ಪತ್ತ್ಮೂರರಲ್ಲಿ ಚುನಾವಣೆಯ ಸಂದರ್ಭದಲ್ಲಿ ಗ್ಯಾರಂಟಿಗಳನ್ನು ಕೊಟ್ಟಿತ್ತು. ಅದರಲ್ಲಿ ಶಕ್ತಿ ಯೋಜನೆ ತುಂಬಾ ಪ್ರಸಿದ್ಧ ಯೋಜನೆ. ಯಾಕಂದ್ರೆ ಮಹಿಳೆಯರೆಲ್ಲ ಯೋಚನೆ ಮಾಡಿದ್ರು, congress ಸರ್ಕಾರ ಬಂದು ಬಿಟ್ರೆ ಯಾವ ಬಸ್ಸಲ್ಲಿ ಬೇಕಾದರೂ ದುಡ್ಡಿಲ್ಲದೆ ಓಡಾಡಬಹುದು, ಎಂತಹ ಅದ್ಭುತ ಯೋಜನೆ ಅಂತ. ಮಹಿಳೆಯರು ಈ ಯೋಜನೆಯನ್ನ ನೋಡಿ ಕೂಡ ಮತ ಹಾಕಿದ್ರು. congress ಅಧಿಕಾರಕ್ಕೆ ಬಂತು. ಮೊದಲು ಮಾತು ಕೊಟ್ಟಂತೆ ಫ್ರೀ ಬಸ್ ಯೋಜನೆಯನ್ನು ಜಾರಿಗೆ ತಂದ್ರು. ರಾಜ್ಯಾದ್ಯಂತ ಶಕ್ತಿ ಯೋಜನೆ ಸಾಕಷ್ಟು ಪ್ರಖ್ಯಾತಿಯನ್ನು ಕೂಡ ಗಳಿಸಿಕೊಳ್ತು. ಅದು ಎಷ್ಟರ ಮಟ್ಟಿಗೆ ಅಂದರೆ, ಆರಂಭದ ದಿನಗಳಲ್ಲಿ ಬಸ್ಗಳನ್ನು ನೋಡಿದರೆ ಅದು ಗೊತ್ತಾಗಿರುತ್ತೆ. ಬಸ್ಗಳೆಲ್ಲ ತುಂಬಿ ತುಳುಕಿದ್ದು, ಬಸ್ಗಳ ಬಾಗಿಲು ಕಿತ್ತೋಗಿದ್ದು, ಇನ್ನು ದುಡ್ಡು ಕೊಟ್ಟು ಓಡಾಡೋರಿಗೆ ಕೂಡ ಬಸ್ಸು ಹತ್ತೋಕೆ ಆಗದ ಪರಿಸ್ಥಿತಿ. ಅಷ್ಟರ ಮಟ್ಟಿಗೆ ಖ್ಯಾತಿಯನ್ನು ಗಳಿಸ್ತು. ಗೆಳೆಯರೆ, ಈಗಲೂ ಕೂಡ ಶಕ್ತಿ ಯೋಜನೆಯೇ ತುಂಬಾ ಪ್ರಸಿದ್ಧವಾದದ್ದು. ಸರಿಯಾಗಿ ಜಾರಿಗೆ ಬಂದಿರೋದು. ಮಹಿಳೆಯರು ಈಗಲೂ ಕೂಡ ಬಸ್ನಲ್ಲಿ ಓಡಾಡ್ತಾ ಇದ್ದಾರೆ. ಇಂತಹ ಸಂದರ್ಭದಲ್ಲಿ DK Shivakumar ಗಂಡಸರಿಗೂ ಕೂಡ ಫ್ರೀ ಬಸ್ ಕೊಡೋ ಯೋಜನೆ ಮಾಡ್ತಾ ಇದ್ದೀವಿ. ಜವಾಹರ್ಲಾಲ್ ನೆಹರು ಅವರ ನೂರ ಮೂವತ್ತೈದನೇ ಜನ್ಮ ದಿನಾಚರಣೆಯ ಅಂಗವಾಗಿ ವಿಧಾನಸೌಧದಲ್ಲಿ ಕಾರ್ಯಕ್ರಮ ಆಯೋಜನೆ ಆಗಿತ್ತು. ಅದರಲ್ಲಿ ಬಿಬಿಎಂಪಿ ವ್ಯಾಪ್ತಿಯ ಶಾಲಾ ವಿದ್ಯಾರ್ಥಿಗಳನ್ನು ಸಂವಾದಕ್ಕೆ ಆಹ್ವಾನಿಸಲಾಗಿತ್ತು. ಆಗ ಏಳನೇ ತರಗತಿ ವಿದ್ಯಾರ್ಥಿ ಚರಣ್ ಒಂದು ಪ್ರಶ್ನೆಯನ್ನ ಕೇಳ್ತಾನೆ. ಹೆಣ್ಣು ಮಕ್ಕಳಿಗೆ ಸಾಕಷ್ಟು ಯೋಜನೆಗಳನ್ನು ಕೊಟ್ಟಿದ್ದೀರಿ, ಹೆಣ್ಣು ಮಕ್ಕಳಿಗೆ ಉಪಯೋಗ ಆಗ್ತಾ ಇದೆ, ನಮಗೇನು ಕೊಟ್ಟಿದ್ದೀರಿ, ನಾವೇನು ಬದುಕೋದು ಬೇಡವಾ ಅಂತ ಕೇಳ್ತಾನೆ. ಇದಕ್ಕೆ DK Shivakumar ಗಂಡಸರಿಗೂ ಫ್ರೀ ಬಸ್ ಕೊಡೋ ಯೋಚನೆ ಮಾಡ್ತಾ ಇದ್ದೀವಿ, ಸರ್ಕಾರದ ಹಂತದಲ್ಲಿ ಮಾತುಕತೆ ನಡೀತಾ ಇದೆ, ವಯೋಮಿತಿಯನ್ನು ಆಧರಿಸಿ ಯೋಜನೆಯನ್ನು ಜಾರಿಗೊಳಿಸೋಕೆ ಚಿಂತನೆಯನ್ನ ಮಾಡ್ತಾ ಇದ್ದೀವಿ ಅಂತ DK Shivakumar ಹೇಳಿದ್ದಾರೆ. ಈಗೇನಾದರೂ DK Shivakumar ಮಾತಾಡಿರೋದನ್ನ ನಾವು ನೋಡಿದ್ರು ಕೂಡ ವಯೋಮಿತಿ ಆಧಾರದಲ್ಲಿ ಅಂದ್ರೆ ವಿದ್ಯಾರ್ಥಿಗಳಿಗೆ ಮತ್ತೆ ಹಿರಿಯ ನಾಗರಿಕರಿಗೆ ಫ್ರೀ ಕೊಡಬಹುದು. ನಿಜವಾಗ್ಲೂ ಸರ್ಕಾರಕ್ಕೆ ಆ ಶಕ್ತಿ ಇದೆಯಾ? ರಾಜ್ಯದ ಬೊಕ್ಕಸ ತಡೆದುಕೊಳ್ಳುತ್ತಾ? ಈ ಪ್ರಶ್ನೆ ಕೇಳಿದ್ರೆ ಆಘಾತಕಾರಿಯ ವಿಚಾರ ಬೆಳಕಿಗೆ ಬರುತ್ತೆ. ಯಾಕಂದ್ರೆ DK Shivakumar ಏನೇ ಘೋಷಣೆ ಮಾಡಿದ್ರೂ ಆರ್ಥಿಕ ಇಲಾಖೆಯಿಂದ ಪರಾಮರ್ಶೆ ಆಗಬೇಕು. ಈಗಾಗಲೇ ರಾಜ್ಯದ ಆರ್ಥಿಕ ಇಲಾಖೆ ಭಾರೀ ಹೊರೆಯನ್ನ ಹೊತ್ಕೊಂಡಿದೆ. ಆದಾಯಕ್ಕೂ ಸರ್ಕಾರದ ಖರ್ಚಿಗೂ ಒಂದಕ್ಕೊಂದು ಸಂಬಂಧನೇ ಇಲ್ಲದಂತಾಗಿದೆ. ಪ್ರತಿ ವರ್ಷವೂ ಬಹಳಷ್ಟು ಸಾಲ ಮಾಡಬೇಕಾಗಿದೆ. ಕಳೆದ ಬಾರಿಯ ಬಜೆಟ್ಗೆ ಸಿದ್ದರಾಮಯ್ಯ ಸಾಲ ಮಾಡಿರೋದು ಬರೋಬ್ಬರಿ ಒಂದು ಲಕ್ಷದ ಐದು ಸಾವಿರ ಕೋಟಿ. ಇದೇ ರೀತಿ ಇನ್ನೆರಡು ಬಜೆಟ್ ಮಂಡಿಸಿದ್ರೆ ಕರ್ನಾಟಕ ರಾಜ್ಯ ಏನಿದೆ ದಿವಾಳಿ ಅಂತೂ ಗ್ಯಾರಂಟಿ ಆಗತ್ತೆ, ಯಾವುದೇ ರೀತಿಯ ಅನುಮಾನ ಇಲ್ಲ. ಯಾಕಂದ್ರೆ ಖರ್ಗೆ ಅವರೇ ಹೇಳ್ತಾರೆ, ರಾಜ್ಯದಲ್ಲಿ ಎಲ್ಲ ಫ್ರೀ ಕೊಡೋಕೆ ಹೋಗಿ ಗುಂಡಿಗೆ ಮಣ್ಣು ಹಾಕೋಕೆ ದುಡ್ಡಿಲ್ಲದ ಹಾಗೆ ಆಗಿದೆ ಅಂತ ಹೇಳಿದ್ರು. ಅಂದ್ರೆ ಅರ್ಥ ಆರ್ಥಿಕ ಪರಿಸ್ಥಿತಿ ಆ ರೀತಿ ಆಗಿದೆ ಅಂತ. ನಾವು ಮುಂದಿನ ಪೀಳಿಗೆಗೆ ಏನನ್ನು ಬಿಟ್ಟು ಹೋಗ್ತೀವಿ ಅನ್ನೋ ಹೇಳಿಕೆಯನ್ನು ಕೂಡ ಕೊಟ್ಟಿದ್ದಾರೆ. ದೊಡ್ಡ ಮಟ್ಟದ ಚರ್ಚೆ ಆಗಿತ್ತು. congress ಕೊಡ್ತಿರೋ ಗ್ಯಾರಂಟಿಗಳ ಬಗ್ಗೆ ಪ್ರಧಾನಿ ಮೋದಿಯವರು ಕೂಡ ಈ ಬಗ್ಗೆ ಪ್ರಸ್ತಾಪ ಮಾಡಿದ್ರು. ಇಂತಹ ಪರಿಸ್ಥಿತಿಯಲ್ಲಿ ಈ ಗ್ಯಾರಂಟಿಗಳೇ ಬಾರೋ ಆಗಿರುವಾಗ ಉಪಮುಖ್ಯಮಂತ್ರಿ ಈ ಹೇಳಿಕೆಯನ್ನು ಕೊಟ್ಟಿದ್ದಾರಲ್ಲ ಗೆಳೆಯರೆ, DK Shivakumar ಅವರು ಡ್ಯಾಮೇಜ್ ಕಂಟ್ರೋಲ್ಗೆ ಈ ಮಾತಾಡಿರಬಹುದು. ಅದಕ್ಕಿಂತ ಜಾಸ್ತಿ ಸರ್ಕಾರ ಇನ್ನೇನನ್ನು ಯೋಚನೆ ಮಾಡಿರಲ್ಲ. ಇನ್ನು ಉಚಿತಗಳನ್ನು ಕೊಡೋ ಸ್ಥಿತಿಯಲ್ಲಿ ಸರ್ಕಾರ ಇಲ್ಲ. ಈಗಾಗಲೇ ಶಕ್ತಿ ಯೋಜನೆಯನ್ನು ತಡೆದುಕೊಳ್ಳೋಕೆ ಸಾರಿಗೆ ಇಲಾಖೆಯಿಂದ ಆಗ್ತಾ ಇಲ್ಲ. ಯಾಕಂದರೆ ಈ ಶಕ್ತಿ ಯೋಜನೆಯಿಂದ ನಾಲ್ಕು ಸಾವಿರ ಕೋಟಿ ಹೆಚ್ಚು ಹೊರೆ ಆಗ್ತಾ ಇದೆ. ಈ ಹಿಂದೆ ಕೆ ಎಸ್ ಆರ್ ಟಿ ಸಿಯಲ್ಲಿ ಇಪ್ಪತ್ನಾಲ್ಕು ಲಕ್ಷದ ನಲವತ್ತೈದು ಸಾವಿರ ಜನ ಓಡಾಡ್ತಾ ಇದ್ರೆ ಈಗ ಅದು ಮೂವತ್ತೊಂದು ಲಕ್ಷದ ಎಂಬತ್ತೆರಡು ಸಾವಿರಕ್ಕೆ ಏರಿಕೆಯಾಗಿದೆ. ಬಿ ಎಂ ಟಿ ಸಿಯಲ್ಲಿ ಮೂವತ್ತೊಂದು ಲಕ್ಷ ಜನ ಇದ್ದ ಪ್ರಯಾಣಿಕರ ಸಂಖ್ಯೆ ಈಗ ಮೂವತ್ತೆಂಟು ಲಕ್ಷಕ್ಕೆ ಏರಿಕೆಯಾಗಿದೆ. ಇನ್ನು N W K R T ಸಿಯಲ್ಲಿ ಹದಿನೇಳು ಲಕ್ಷ ಇದ್ದದ್ದು ಈಗ ಇಪ್ಪತ್ತ್ಮೂರು ಲಕ್ಷಕ್ಕೆ ಏರಿಕೆಯಾಗಿದೆ. N E K R T ಸಿಯಲ್ಲಿ ಹನ್ನೊಂದು ಲಕ್ಷ ಇದ್ದದ್ದು ಈಗ ಹದಿನೈದು ಲಕ್ಷಕ್ಕೆ ಏರಿಕೆಯಾಗಿದೆ. ಒಟ್ಟು ಎಲ್ಲವನ್ನೂ ನೋಡಿದರೆ ನಾಲ್ಕು ಸಾರಿಗೆ ನಿಗಮದಿಂದ ಎಂಬತ್ತು ನಾಲ್ಕು ಲಕ್ಷದಿಂದ ಎಂಬತ್ತೈದು ಲಕ್ಷ ಪ್ರಯಾಣಿಕರು ಪ್ರತಿನಿತ್ಯ ಸಂಚಾರ ಮಾಡ್ತಿದ್ರು. ಈಗ ಅದು ಒಂದು ಕೋಟಿ ಹತ್ತು ಲಕ್ಷಕ್ಕೆ ಏರಿಕೆಯಾಗಿದೆ. ಸುಮಾರು ಇಪ್ಪತ್ತರಿಂದ ಇಪ್ಪತ್ತೈದು ಲಕ್ಷ ಪ್ರಯಾಣಿಕರ ಸಂಖ್ಯೆ ಹೆಚ್ಚಾಗಿದೆ. ಇವರೆಲ್ಲರೂ ಯಾರು ಗಂಡಸರಲ್ಲ, ಹೆಂಗಸರು. ಈಗ ಯಾರೂ ಖಾಸಗಿ ಬಸ್ಗೆ ಹೋಗ್ತಾ ಇಲ್ಲ ಅಥವಾ ಆಟೋ ಕ್ಯಾಬ್ಗಳಿಗೂ ಹೋಗ್ತಾ ಇಲ್ಲ.
ಎಲ್ಲರೂ ಫ್ರೀ ಬಸ್ ಮೊರೆ ಹೋಗಿದ್ದಾರೆ. ಇದರಿಂದ ಬಸ್ಸಲ್ಲಿ ಓಡಾಡೋರ ಸಂಖ್ಯೆ ಕೂಡ ಜಾಸ್ತಿ ಆಗಿದೆ. ಇದು ಸರ್ಕಾರಕ್ಕೆ ಒಂದಲ್ಲ ಒಂದು ರೀತಿ ನಷ್ಟ ಆಗ್ತಾ ಇದೆ. ಕಳೆದ ವರ್ಷ ಸರ್ಕಾರ ಈ ಯೋಜನೆಗೆ ನಾಲ್ಕು ಸಾವಿರ ಕೋಟಿಯಷ್ಟು ವೆಚ್ಚ ಮಾಡಿದೆ. ಈ ವರ್ಷ ಇದು ಇನ್ನೂ ಜಾಸ್ತಿ ಆಗಬಹುದು. ಇಂಥ ಪರಿಸ್ಥಿತಿಲಿ ಸರ್ಕಾರ ಗಂಡಸರಿಗೂ ಫ್ರೀ ಕೊಡೋಕೆ ಶುರು ಮಾಡಿದ್ರೆ, ಅದರಲ್ಲೂ ಕೇವಲ ಹಿರಿಯ ನಾಗರಿಕರು ಮತ್ತೆ ವಿದ್ಯಾರ್ಥಿಗಳಿಗೆ ಫ್ರೀ ಕೊಟ್ಟರು ಕೂಡ ಇನ್ನೂ ಒಂದು ಸಾವಿರ ಕೋಟಿ ಹೆಚ್ಚುವರಿ ಹೊರೆ ಆಗಬಹುದು. ಇದನ್ನ ಸರ್ಕಾರ ಎಲ್ಲಿಂದ ತರುತ್ತೆ? ರಾಜ್ಯಕ್ಕೆ ಏನಾದರೂ ಗಣಿ ಸಿಕ್ಕಿದ್ಯಾ? ಇಲ್ಲ ಏನಾದರೂ ಚಿನ್ನದ ಗಣಿ ಹೊಸದಾಗಿ ಯಾವುದಾದ್ರೂ ಸಿಕ್ಕಿದ್ಯಾ? ನಮ್ಮ ಸರ್ಕಾರಕ್ಕೆ ಏನೂ ತೊಂದರೆ ಇಲ್ಲ ಅಂದ್ರೆ ಎಷ್ಟಾದರೂ ಫ್ರೀ ಕೊಡ್ಲಿ, ಆದಾಯ ಅಷ್ಟೇ ಇದೆ, ಕಡಿಮೆ ಆಗ್ತಾ ಇದೆ, ಬಿಟ್ರೆ ಹೆಚ್ಚೇನೂ ಆಗ್ತಿಲ್ಲ. ಇಂಥ ಪರಿಸ್ಥಿತಿಯಲ್ಲಿ ಮತ್ತಷ್ಟು ಫ್ರೀಗಳನ್ನ ಕೊಡ್ತಾ ಹೋದ್ರೆ ಯಾವ ಹಂತಕ್ಕೆ ತಲುಪಬಹುದು? ಈಗೇನೋ ಕೇಳೋಕೆ ಚೆನ್ನಾಗಿರುತ್ತೆ, ಅದು ಎಲ್ಲಿಗೆ ಹೋಗಿ ತಲುಪುತ್ತೆ ಅಂತ ಯೋಚನೆ ಮಾಡಬೇಕಾಗತ್ತೆ. ಗೆಳೆಯರೆ, ನಮ್ಮ ರಾಜ್ಯದ ಸಾರಿಗೆ ನಿಗಮಗಳು ದೇಶದಲ್ಲೇ ಹೆಸರುವಾಸಿಯಾದ ನಿಗಮ. ಅದರಲ್ಲೂ K S R T C ತುಂಬ ಪ್ರಶಸ್ತಿಗಳನ್ನು ಪಡೆದುಕೊಂಡಿದೆ. K S R T C ಏನಿದೆ, ಇದು ಸರ್ಕಾರಿ ಸಂಸ್ಥೆ ಅನ್ನೋ ಥರ ಇರಲಿಲ್ಲ. ಇದು ಖಾಸಗಿ ಸಂಸ್ಥೆಗೆ ಪೈಪೋಟಿ ನಡೆಸೋ ಹಾಗೆ ಇತ್ತು. ಅಲ್ಲಿನ ಸಿಬ್ಬಂದಿಗಳು ಸಂಸ್ಥೆ ನಮ್ಮದು ಅನ್ನೋ ರೀತಿ ಇದ್ರು. ಸಾಕಷ್ಟು ಪ್ರಶಸ್ತಿಗಳನ್ನು ತೆಗೆದುಕೊಂಡಿದ್ರು. ಇನ್ನು ಉತ್ತಮವಾದ ಸೇವೆಗಳನ್ನ ಜನರಿಗೆ ಕೊಡಬೇಕು ಅನ್ನೋದು ಸಿಬ್ಬಂದಿಗೆ ಇತ್ತು. ಆದರೆ ಈ ಫ್ರೀ ಬಸ್ ಯೋಜನೆಯಿಂದ ದಿನದಿಂದ ದಿನಕ್ಕೆ ಭಯ ಶುರುವಾಗಿದೆ. ಎಲ್ಲಿ ಸಂಸ್ಥೆ ಮುಳುಗಿ ಹೋಗುತ್ತೋ. ಈಗಾಗಲೇ ನಾಲ್ಕು ಸಾರಿಗೆ ನಿಗಮಗಳು ಸಾಲದಲ್ಲಿವೆ. ಸಂಸ್ಥೆಗಳು ತಮ್ಮ ಆಸ್ತಿಯನ್ನು ಅಡ ಇಟ್ಟು ಸಾಲ ತರಬೇಕಾಗಿದೆ. ಬಿ ಎಂ ಟಿ ಸಿ ಈಗಾಗಲೇ ಬಹುತೇಕ ಆಸ್ತಿಗಳನ್ನ ಅಡ ಇಟ್ಟಿದೆ. ಇಂತಹ ಪರಿಸ್ಥಿತಿಯಲ್ಲಿ ಇನ್ನಷ್ಟು ಫ್ರೀ ಕೊಡ್ತಾ ಹೋದರೆ ಸಾರಿಗೆ ನಿಗಮಗಳ ಪರಿಸ್ಥಿತಿ ಏನಾಗಬೇಕು? ನಾವು ನೋಡೋರಿಗೆ ಏನನ್ನಿಸುತ್ತೆ? ಮಹಿಳೆಯರು ಫ್ರೀಯಾಗಿ ಹೋದರೆ ಏನಂತೆ? ಟಿಕೆಟ್ ಕೊಡ್ತಾರೆ, ಟಿಕೆಟ್ನ ದರವನ್ನು ಸರ್ಕಾರ ಕೊಡುತ್ತೆ. ಎಷ್ಟು ದಿನ ಕೊಡ್ತಾರೆ ಹೇಳಿ? ಒಂದಲ್ಲ ಒಂದು ದಿನ ನಿಲ್ಲುತ್ತೆ, ಸಂಬಳ ಬಾಕಿ ಉಳಿದುಕೊಳ್ಳುತ್ತೆ, ಒಟ್ಟಿನಲ್ಲಿ ಒಂದು ದಿನ ಕುಸಿತವನ್ನು ಕಾಣುತ್ತೆ. ಆ ಹಂತವನ್ನು ತಲುಪೇ ತಲುಪುತ್ತೆ ಅನ್ನೋ ಆತಂಕ ಅಲ್ಲಿನ ಸಿಬ್ಬಂದಿಗಳಿಗಿದೆ. ಈಗಾಗಲೇ ರಾಜ್ಯದ ಆರ್ಥಿಕ ಪರಿಸ್ಥಿತಿ ಯಾವ ಹಂತವನ್ನು ತಲುಪಿದೆ ಅಂದರೆ ಶಾಸಕರು ಸಿಕ್ಕಾಪಟ್ಟೆ ಕೋಪ ಮಾಡಿಕೊಂಡಿದ್ದಾರೆ. ಯಾಕಂದರೆ ಗ್ಯಾರಂಟಿ ಹೊರೆಯಿಂದ ಅನುದಾನ ಕೊಡ್ತಿಲ್ಲ, ನಾವು ಹೋಗಿ ಹೇಗೆ ಜನರಿಗೆ ಮುಖ ತೋರಿಸೋದು ಅಂತಿದ್ದಾರೆ ಶಾಸಕರು. ಅನುದಾನ ಇಲ್ಲ ಅಂದರೆ ಅಭಿವೃದ್ಧಿ ಹೇಗೆ ಆಗುತ್ತೆ? ಮುಂದಿನ ಚುನಾವಣೆಯಲ್ಲಿ ಹೇಗೆ ಎದುರಿಸ್ತಾರೆ? ಇಂತಹ ಪರಿಸ್ಥಿತಿ ಇರುವಾಗ ಬಸ್ನಲ್ಲಿ ಫ್ರೀ ಯೋಜನೆಯನ್ನು ವಿಸ್ತರಿಸ್ತೇವೆ ಅನ್ನೋ ಹೇಳಿಕೆಗಳು ಬರ್ತಾ ಇವೆ. ಈ ಫ್ರೀ ಯೋಜನೆಗಳನ್ನ ಬಿಟ್ಟು ರಾಜ್ಯ ಸಾರಿಗೆ ನಿಗಮಗಳಿಗೆ ಏನು ಬೇಕಾಗಿದೆ ಅಂತ ನೋಡಿದರೆ, ಮುಖ್ಯವಾಗಿ ಸಾರಿಗೆ ಇಲಾಖೆಗೆ ಇನ್ನಷ್ಟು ಬಸ್ಗಳು ಬೇಕು. ಈಗಾಗಲೇ ಸಾರಿಗೆ ಇಲಾಖೆಗಳ ಬಳಿ ಇರೋ ಬಹುತೇಕ ಬಸ್ಗಳು ಹತ್ತು ಲಕ್ಷಕ್ಕೂ ಹೆಚ್ಚು ಕಿಲೋಮೀಟರ್ಗಳನ್ನು ಓಡಿರೋ ಬಸ್ಗಳು. ಅವು ಓಡೋ ಸ್ಥಿತಿಯಲ್ಲಿಲ್ಲ. ಬೆಂಗಳೂರಲ್ಲಿ ಇರೋರು ಕೆಲ ಬಿ ಎಂ ಟಿ ಸಿ ಬಸ್ಗಳನ್ನು ನೋಡಿ ಹೇಗಿರುತ್ತೆ. ಆ ಬಸ್ಗಳನ್ನು ಹತ್ತಿದ್ರೆ ಭಯ ಶುರುವಾಗುತ್ತೆ. ಈ ಬಸ್ ನಾನು ಹೋಗಬೇಕಾಗಿರೋ ಜಾಗಕ್ಕೆ ತಲುಪುತ್ತಾ ಇಲ್ಲ ಮಧ್ಯದಲ್ಲಿ ಏನಾದರೂ ಆಗುತ್ತಾ ಅಂತ. ಇಂಥ ಇನ್ನು ಕೆಲ ಬಸ್ಗಳು ಬೇಸಿಗೆಯಲ್ಲಿ ಬೆಂಕಿ ಹತ್ತಿಕೊಂಡಿದ್ದನ್ನು ಕೂಡ ನೋಡಿದ್ದೇವೆ. ಅಂತಹ ಸ್ಥಿತಿಯಲ್ಲಿವೆ. ಯಾಕೆ ಹೀಗೆ ಆಗ್ತಾ ಇದೆ ಅಂದರೆ ಆ ಬಸ್ಗಳಿಗೆ ವಯಸ್ಸಾಗಿ ಹೋಗಿದೆ. ಯಾವುದೋ ಕಾಲದಲ್ಲಿ ಖರೀದಿ ಮಾಡಿರೋ ಬಸ್ಗಳು ಅವು ಇನ್ನೂ ರಸ್ತೆಯಲ್ಲಿ ಓಡ್ತಿವೆ, ಅವುಗಳಿಗೆ ಓಡೋ ಶಕ್ತಿ ಇಲ್ಲ.
ಆದರೂ ಕೂಡ ಓಡ್ತಾ ಇವೆ. ಯಾಕಂದರೆ ಸರ್ಕಾರ ಹೊಸ ಬಸ್ಗಳನ್ನು ಖರೀದಿ ಮಾಡ್ತಿಲ್ಲ. ಸರ್ಕಾರ ಏನಾದರೂ ಈ ಫ್ರೀ ಕೊಡೋದ್ರ ಬದಲು ಹೊಸ ಬಸ್ಗಳನ್ನು ಖರೀದಿಸಿ ಖಾಸಗಿಯವರ ಜೊತೆ ಸ್ಪರ್ಧೆ ಮಾಡಿದರೆ ಜನರಿಗೆ ನಿಜವಾಗ್ಲೂ ಅನುಕೂಲ ಆಗುತ್ತೆ. ಅದು ಹೇಗಂದರೆ ನೂರು ರೂಪಾಯಿ ಟಿಕೆಟನ್ನು ಎಪ್ಪತ್ತು ರೂಪಾಯಿಗೆ ಇಳಿಸಿದರೆ ಸಹಜವಾಗಿ ಖಾಸಗಿಯವರಿಗೆ ಒತ್ತಡ ಇರುತ್ತೆ. ಜನ ಫ್ರೀಯಾಗಿ ಓಡಾಡೋದ್ರ ಬದಲು ದುಡ್ಡು ಕೊಟ್ಟ ಹಾಗೆ ಆಗತ್ತೆ. ಸರ್ಕಾರಕ್ಕೆ ಆದಾಯ ಕೂಡ ಬರುತ್ತೆ. ಜನ ಖಾಸಗಿ ಬಸ್ ಬದಲು ಸರ್ಕಾರಿ ಬಸ್ಗಳಿಗೆ ಬರ್ತಾರೆ. ಎಲ್ಲ ರೀತಿಯಲ್ಲೂ ಸರ್ಕಾರಕ್ಕೂ ಆದಾಯ ಬರುತ್ತೆ. ಜನರು ಖಾಸಗಿ ಬಸ್ ಹತ್ತೋ ಬದಲು ಸರ್ಕಾರಿ ಬಸ್ಗಳಿಗೆ ಹತ್ತಾರೆ. ಎಲ್ಲ ವಿಧದಲ್ಲೂ ಸರ್ಕಾರಕ್ಕೆ ಲಾಭ ಆಗತ್ತೆ, ಜನರಿಗೂ ಅನುಕೂಲ ಆಗುತ್ತೆ. ಕೆಲವು ಕಡೆ ಖಾಸಗಿ ಬಸ್ಗಳ ಪಾರುಪತ್ಯ ಜಾಸ್ತಿ ಇದೆ. ಉದಾಹರಣೆಗೆ ಚಿಕ್ಕಮಗಳೂರು, ಶಿವಮೊಗ್ಗ, ಉಡುಪಿ, ಮಡಿಕೇರಿ, ಮಂಗಳೂರು ಈ ಭಾಗದಲ್ಲಿ ಸರ್ಕಾರಿ ಬಸ್ಸುಗಳು ಜಾಸ್ತಿ ಇಲ್ಲ. ಅಲ್ಲಿ ಅವರು ಹೇಳಿದ್ದೇ ರೇಟು, ಓಡಿಸಿದ್ದೇ ಬಸ್ಸು. ಅಲ್ಲೆಲ್ಲ ಹೆಚ್ಚು ಬಸ್ಸುಗಳನ್ನು ಬಿಟ್ಟರೆ ಜನರಿಗೆ ಅನುಕೂಲ ಆಗುತ್ತೆ. ಹೊಸ ಬಸ್ಸುಗಳನ್ನು ಖರೀದಿ ಮಾಡಲ್ಲ. ಹಳೆಯ ಡಕೋಟಾ ಬಸ್ಗಳನ್ನು ರಸ್ತೆಗಿಳಿಸಿ ಫ್ರೀ ಕೊಡ್ತೀನಿ ಅಂದರೆ ಜನರು ಕೂಡ ಅಪಾಯದಲ್ಲೇ ಓಡಾಡ್ತಾರೆ. ಜೊತೆಗೆ ಖಾಸಗಿಯವರ ಪಾರುಪತ್ಯ ಜಾಸ್ತಿ ಆಗುತ್ತೆ. ಆಗ ಹಬ್ಬದ ಸಮಯದಲ್ಲಿ ಸಾವಿರ ರೂಪಾಯಿ ಇರೋ ಟಿಕೆಟ್ ಮೂರು ಸಾವಿರ ಆಗುತ್ತೆ. ಈಗ ದೀಪಾವಳಿಯಲ್ಲೆಲ್ಲ ನೋಡ್ಲಿಲ್ವಾ, ಸಾಮಾನ್ಯ ಜನರು ಓಡಾಡೋದು ಸಾಧ್ಯನಾ? ಸರ್ಕಾರಿ ಬಸ್ಗೆ ಹೋಗೋಕೆ ಜಾಗ ಇರಲ್ಲ, ಹೆಚ್ಚುವರಿ ಬಸ್ ಬಿಡೋಕೆ ಬಸ್ಸುಗಳೇ ಇಲ್ಲ. ಸಾರಿಗೆ ನಿಗಮಗಳಿಗೆ ಫ್ರೀ ಕೊಡೋದಕ್ಕಿಂತ ಹೊಸ ಬಸ್ಸುಗಳ ಅವಶ್ಯಕತೆ ಇದೆ. ದರವನ್ನು ಕಡಿಮೆ ಮಾಡಿ ಹೊಸ ಬಸ್ಸುಗಳನ್ನು ರಸ್ತೆಗಿಳಿಸಿದ್ರೆ ಸಾರಿಗೆ ನಿಗಮಗಳು ಚೇತರಿಸಿಕೊಳ್ತವೆ, ಜನರಿಗೂ ಅನುಕೂಲ ಆಗತ್ತೆ. ಈ ಫ್ರೀ ಯೋಜನೆ ಕೊಡ್ತಾ ಹೋದ್ರೆ ಇನ್ನೊಂದು ತೊಂದರೆ ಇದೆ. ಬೆಂಗಳೂರಲ್ಲಿ ಸಾರ್ವಜನಿಕ ಸಾರಿಗೆ ಉತ್ತೇಜಿಸೋಕೆ ಮೆಟ್ರೋ ವಿಸ್ತರಣೆ ಆಗ್ತಾ ಇದೆ. ಮೆಟ್ರೋಗಾಗಿ ಸಾವಿರಾರು ಕೋಟಿಯನ್ನು ವಿದೇಶದಿಂದ ಸಾಲ ತಂದು ಮೆಟ್ರೋ ಮಾಡಲಾಗ್ತಿದೆ. ಒಂದು ಕಡೆ ಮೆಟ್ರೋಗೆ ಸಾಲ ತರ್ತಾ ಇದ್ದಾರೆ, ಇನ್ನೊಂದು ಕಡೆ ಫ್ರೀ ಬಸ್ ಕೊಡ್ತಾರೆ. ಮೆಟ್ರೋಗೆ ಯಾರು ಬರ್ತಾರೆ? ಮೆಟ್ರೋ ಸಾಲ ಕಟ್ಟೋದಾದ್ರೂ ಹೇಗೆ? ಸಾಲ ತೀರಿಸ್ಬೇಕು ಅಂದ್ರೆ ಜನ ಬರಬೇಕು, ಟಿಕೆಟ್ ತಗೋಬೇಕು. ಟಿಕೆಟ್ ತಗೊಂಡ ಹಣದಿಂದ ತಾನೇ ಸಾಲ ತೀರ್ಸೋಕೆ ಆಗತ್ತೆ. ಇವರು ಇಲ್ಲಿ ಫ್ರೀ ಬಸ್ ಕೊಟ್ಟರೆ ಮೆಟ್ರೋಗೆ ಯಾರು ಹೋಗ್ತಾರೆ? ಹಣ ಕೊಟ್ಟು ಹೋಗೋಕೆ ಶಕ್ತಿ ಇರೋರು ಕೂಡ ಫ್ರೀ ಬಸ್ನಲ್ಲೇ ಬರ್ತಾರೆ. ಫ್ರೀ ಬಸ್ ಯೋಜನೆಯನ್ನ ಬೇಕಾಬಿಟ್ಟಿ ವಿಸ್ತರಣೆ ಮಾಡ್ತಾ ಹೋದ್ರೆ ಇದು ಒಂದಲ್ಲ ಒಂದು ರೀತಿ ರಾಜ್ಯದ ಇಡೀ ವ್ಯವಸ್ಥೆಗೆ ಪೆಟ್ಟು ಕೊಡುತ್ತೆ. ಇದನ್ನು ಸರ್ಕಾರ ಅರ್ಥ ಮಾಡಿಕೊಳ್ಬೇಕಾಗಿತ್ತು. ಆದರೆ D C M D K Shivakumar ದಿನಕ್ಕೊಂದು ಹೇಳಿಕೆಯನ್ನು ಕೊಡ್ತಾ ಇದ್ದಾರೆ. ಗೆಳೆಯರೆ, ನಿಮಗೆ ಏನನ್ನಿಸುತ್ತೆ ಅಂತ ಕಮೆಂಟ್ಸ್ನಲ್ಲಿ ತಿಳಿಸಿ. ಇದು ಗೆಳೆಯರೆ, DK Shivakumar ಗಂಡಸರಿಗೂ ಫ್ರೀ ಬಸ್ ಕೊಡ್ತೇವೆ ಅಂತ ಹೇಳಿದ್ದು ಮತ್ತು ಅದರಿಂದ ಆಗುವ ಅನಾನುಕೂಲಗಳ ಕುರಿತಾದಂತಹ ಒಂದಷ್ಟು ಮಾಹಿತಿ. ಮತ್ತಷ್ಟು ವಿಷಯಗಳೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು. ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ.